ನಮಸ್ಕಾರ ಸಮುದಾಯ ಟಿವಿಯ ವೀಕ್ಷಕರೇ, rakshika ರವರ unique international fashion week chapter two fashion event ಅತ್ಯಂತ ಯಶಸ್ವಿಯಾಗಿ ನೆರವೇರಿತು. ಇದಕ್ಕೆ ಸಂಬಂಧಪಟ್ಟಂತಹ ಸಮುದಾಯ ಟಿವಿಯ ವಿಶೇಷ ವರದಿ ಪ್ರಸಾರ ನಿಮಗಾಗಿ ನೋಡಿ ಕಾಮೆಂಟ್ ಮಾಡುವುದರ ಮುಖಾಂತರ ಪ್ರೋತ್ಸಾಹಿಸಿ. Hello Samudaya T V viewers, Rakshika's Unique International Fashion Week Chapter two Fashion Event was grand successful. Here, Samudaya T V presents you a complete news reports on Rakshika's Unique International Fashion Week's Chapter two Fashion Event. Watch it, comment and support.
ಎಲ್ಲರಿಗೂ ನಮಸ್ಕಾರ. I am Rakshika, C E O and the founder of Unique International Fashion Week. So ಇವತ್ತು ಗ್ರ್ಯಾಂಡ್ ಫಿನಾಲೆ ಸಖತ್ತಾಗಿ ಅದ್ಧೂರಿಯಾಗಿ ನಡೆದಿದೆ. So thank you so much ನೀವೆಲ್ಲರೂ ನಮ್ಮನ್ನು ಬಂದು ಆಶೀರ್ವದಿಸೋದಕ್ಕೆ. ಆ್ಯಂಡ್ ಸ್ಪೆಷಲ್ ಏನು ಅಂತ ಅಂದರೆ ತ್ರೀ ಇನ್ ಒನ್ show ಆಯಿತು. So runway, designer and the pageant. So ಎಲ್ಲ ಮಾಡೆಲ್ಸ್ಗೂ ತುಂಬ thank you. ನನ್ನ ಪ್ಯಾಜೆಂಟ್ನ ಚೂಸ್ ಮಾಡಿ you people are been here to support us, and thank you so much for the models. And Mirza Ali, thank you so much. Uh, you means a lot. Uh, you are the foundation of Unique International Fashion Week, I would say. Uh, thank you so much and congratulations too. And uh, uh, we have a wedding, so next two days we have a wedding, so we are uh, welcoming our daughter-in-law to our home. So ತುಂಬ ಖುಷಿ ಆಗ್ತದೆ. ಮದುವೆ ಜೊತೆಗೆ fashion show, four in one show ನಡೆದಿರೋದು ತುಂಬಾ ಖುಷಿ ಆಗ್ತದೆ. And sir, thank you so much. Anjan sir ಆಗಿರ್ಬೋದು, ಕ್ರಿಶ್ ಆಗಿರ್ಬೋದು, thank you so much. ಇಷ್ಟು ದೂರ ನಮಗೋಸ್ಕರ ಟ್ರಾವೆಲ್ ಮಾಡಿ ಇಲ್ಲಿವರೆಗೂ ನಮ್ಮನ್ನು ತಗೊಂಬಂದು ನಿಲ್ಸಿದ್ದೀರಾ. Thank you so much for everyone. ಮಾಡೆಲ್ಸ್ಗೆ they are doing really good job, because freshers ಆಗಿದ್ದರೂ ಕೂಡ ಅಥವಾ ನಾವು ಟ್ರೈನ್ ಮಾಡಿರೋ ಮಾಡೆಲ್ಸು ಕೂಡ ತುಂಬ ತುಂಬ ಚೆನ್ನಾಗಿ ಟಫ್ ಕಾಂಪಿಟೇಟರ್ ಕೊಟ್ಟಿದ್ದಾರೆ. ಸೊ ಒಂದು ಪ್ರೊಫೆಷ್ನಲ್ ಮಾಡೆಲ್ಸ್ ಜೊತೆಗೆ ಒಂದು ಫ್ರೆಷರ್ ಮಾಡೆಲ್ ಆಗಿ ಪರ್ಫಾರ್ಮ್ ಮಾಡೋದು it's not so easy. So they are done a fantastic job. So thank you. Yeah, definitely chapter three is coming soon. We are repeating our history, so wait ಮಾಡಿ ನೋಡಬೇಕು.
ಹೇಳಿ ಸರ್.
ಹೇಳಿ, show ಬಗ್ಗೆ ಹೇಳಿ.
show ಬಗ್ಗೆ ಏನು ಸರ್, ಲಾಸ್ಟ್ ಟೈಮ್ಗಿನ್ನ ಈ ಸಲ ಚೆನ್ನಾಗಿ ಆಗಿದೆ. ಇನ್ನು ಮುಂದಕ್ಕೆ ಅವಳು ಇನ್ನೂ ಇಂಪ್ರೂವ್ ಆಗ್ತಾಳೆ ಅಂತ ಅಂದ್ಕೊಂಡಿದ್ದೀನಿ.
ಈ show ಹೇಗಿದೆ?
ಹೌದು.
ಈ show ಹೇಗಿದೆ?
ಈಗ show ನೀವು ಹೇಳಬೇಕು ಸರ್, ನಿಮ್ಮ ಕಡೆಯಿಂದ ತಾನೇ ನಮಗೆ ಬರೋದು.
ಇಲ್ಲ, ಹೋದ್ ಸರಿ ಮಾಡಿದ ಚಾಪ್ಟರ್ ಒನ್ಗೂ ಚಾಪ್ಟರ್ ಟೂ ನಿಮ್ಗೆ ಏನಾದ್ರು ಬದಲಾವಣೆ ಆಗಿದೆಯಾ?
ಹಾಂ, ಈ ಸಲ ತುಂಬ ಚೆನ್ನಾಗಾಗಿದೆ ಸರ್. ಲಾಸ್ಟ್ ಟೈಮ್ಗಿನ್ನ ಈ ಟೈಮು ತುಂಬ ಚೆನ್ನಾಗಾಗಿದೆ. ಅದರಲ್ಲೂ ಒಂದು ಪರ್ಸ್ನಲ್ಲಾಗಿ ಒಂದು ಗಿಫ್ಟಾಗಿ ಬರ್ತಾಯಿದೆ ಮನೆಗೆ, ಅದೊಂದು ಸ್ಪೆಷಲು.
ಅದ್ರ ಬಗ್ಗೆ ಒಂದೆರಡು ಮಾತು ಹೇಳಿ ವೀಕ್ಷಕರು ಗೊತ್ತಿರಲ್ಲ ಏನು ಅಂತ ನಿಮ್ಗಾರು ಗೊತ್ತು ಅವ್ರ ಮದುವೆ ಏನು ಎತ್ತ ಏನು.
ಏನು ಸರ್, ಮಗಳು ನಾಳೆ ಮದುವೆ ಇದೆ ಸರ್, ಆದ್ರೂ ನಮಗೋಸ್ಕರ ಬಂದಿದ್ದಾಳೆ. ಅದು ಇನ್ನೇನು, ನಾವು ತುಂಬ thanks. ಆ ಮಗಳು ಅಂದಮೇಲೆ ಇನ್ನೇನು ಸರ್, ತಮ್ಮ ಆದ್ರೇನು ಮಗಳೇ ಅಲ್ವಾ ಸರ್. ಬಾ, ನೀನು ಬಂದ್ಬಿಡಿಲ್ಲಿ ಬಾ ಸರ್.
ಓ,
ಅದು ಇದ್ರೂ ನಾನು show ಮಾಡಿದ್ದೀವಿ.
ಮತ್ತೆ rakshika show ಹೆಂಗ್ ನಡೆಸ್ತವ್ರೆ?
ತುಂಬ ಚೆನ್ನಾಗಿ ನಡೆಸ್ತಾ ಇದ್ದಾಳೆ. ನಂದೇನಿಲ್ಲ, ಎಲ್ಲ ಅವಳೇ ಮಾಡ್ತಾ ಇರೋದು ಇವಾಗ.
ಹೆಂಗಿದ್ರು ಮಗಳಿಗೆ ನೀವು ಸಪೋರ್ಟ್ ಮಾಡ್ತಾ ಇದ್ರಿ, ಈಗ ನಿಮಗೆ ನಿಮ್ಮ ಮಗಳಿಗೆ ಸಪೋರ್ಟ್ ಮಾಡೋಂಥ ಸೊಸೆನೂ ಮನೆಗೆ ಬರ್ತಾ ಇದ್ದಾರೆ.
ಹೌದು ಹೌದು, ಖಂಡಿತ.
ಸೊ ನಿಮಗೆಲ್ಲ ಒಳ್ಳೇದಾಗಲಿ ಹೇಳೋದು ಹೇಳ್ಬೋದು.
show ಪರವಾಗಿ ಎಲ್ಲ ನಿಮ್ಮ ಮೀಡಿಯಾದವ್ರಿಗೆ ನಾನು thanks ಹೇಳಬೇಕು sir.
Thank you very much. Media ಪರವಾಗಿ ನಿಮಗೆ ಇನ್ನೂ ಚೆನ್ನಾಗಿ ನೂರಾರು ಶೋಗಳು ಮಾಡೋಷ್ಟು ಶಕ್ತಿ ಕೊಡಲಿ ಅಂತ.
Thank you sir.
Nitin ಅಂತ. ನಾನು ಇವತ್ತು show ಸ್ಟಾಪರ್ ಆಗಿ ಬಂದಿದ್ದೀನಿ ಇಲ್ಲಿ. ಲಾಸ್ಟ್ ಟೈಮ್ ಇದೇ show ಅಲ್ಲಿ ಪಾರ್ಟಿಸಿಪೇಟ್ ಆಗಿ ಬಂದು ಗೆದ್ದು ಟೈಟಲ್ ವಿನ್ ಆಗಿ ಇವಾಗ ಇದೇ ಶೋಗೆ show ಸ್ಟಾಪರ್ ಆಗಿ ಬಂದಿದ್ದೀನಿ. ಹಾಗೆ ಅವಾಗಿನ ಶೋಗೆ ಇವಾಗಿನ ಶೋಗೆ ಏನು ಡಿಫ್ರೆನ್ಸ್ ಅಂದರೆ, ಅವಾಗ ಬರೀ pageant ಮಾತ್ರ ಮಾಡಿದರೆ, ಇವಾಗ ಒಳ್ಳೊಳ್ಳೆ ಸೆಲೆಬ್ರಿಟಿ ಕೊರಿಯೋಗ್ರಾಫರ್ಸ್ಗಳಿದ್ದಾರೆ, ಒಳ್ಳೊಳ್ಳೆ ಸೆಲೆಬ್ರಿಟಿ ಡಿಸೈನರ್ಸ್ ಬಂದು ಒಳ್ಳೆ show ಮಾಡ್ಕೊಂಡು ಕೊಟ್ಟರು. ಹಾಗೂ ನಾನು show ಸ್ಟಾಪರ್ ಆಗಿ walk ಮಾಡಿದೆ. ಅದೇ ಮೊದಲಿಗಿಂತ ಇವಾಗ ಇನ್ನೂ ಒಂದು ಪಟ್ಟು ಜಾಸ್ತಿ ಆಗಿ ಈ ಪೇಜ್ ಆಗಿ ಪ್ರೊಡಕ್ಷನ್ ಹೌಸ್ ಆಗಲಿ ಬೆಳೀತಿದೆ. ಹಿಂಗೆ ಬೆಳೀತಾ ಇರಬೇಕು, ನಮ್ಮಂಥವ್ರಿಗೆ ಚಾನ್ಸ್ ಕೊಡ್ಬೇಕು. ಇನ್ನು ಇನ್ನು ನಾನು thanks ಹೇಳಬೇಕು ಅಂದರೆ ಮೀಡಿಯಾ ಅವ್ರಿಗೆ ಹೇಳಬೇಕು, ಸಮುದಾಯ ಟಿ ವಿ ಅವ್ರಿಗೆ, ಮತ್ತು ನಮ್ಮ ಕೊರಿಯೋಗ್ರಾಫರ್ಗೆ ಆಗಿರ್ಬೋದು, ನಮಗೆ ಚಾನ್ಸ್ ಕೊಟ್ಟ rakshika ಮ್ಯಾಮ್ಗಾಗಿರ್ಬೋದು, ಎಲ್ಲರಿಗೂ thank you.
Hi, this is Veer Indi. I'm a founder of We Cast You. We are a casting agency, and I came here to enjoy the show and uh, see how it goes. I think it's really good, fabulous, and these guys done a really great job. And even a Mirza Ali choreographer, he have done a really great job. And the founder, they all really, really good, talented people, and they have found a really good, talented models as well. So I can say this is the best event I have been right now. Thank you. ತುಂಬ ಚೆನ್ನಾಗಿರೋ ಮಾಡಲ್ಸ್ನ ಸೆಲೆಕ್ಟ್ ಮಾಡಿದ್ದಾರೆ ಆ್ಯಂಡ್ the sequences ಎಲ್ಲ ಸಖತ್ತಾಗಿ ಮಾಡಿದ್ದಾರೆ. ಆ್ಯಂಡ್ rakshika ಅವರು ಲೈಕ್ ಫೌಂಡರ್ ಅವರು ಸಖತ್ತಾಗಿ ವರ್ಕ್ ಮಾಡ್ತಾ ಇದ್ದಾರೆ. ಪ್ಲೇಸ್ ಕೂಡ ಸಖತ್ತಾಗಿ ಸೆಲೆಕ್ಟ್ ಮಾಡಿದ್ದಾರೆ. And I hope they will grow more and ಅವ್ರಿಗೆ ಒಳ್ಳೇದಾಗಲಿ. Thank you.
S, ಇದು ಯೂನಿಕ್ ಇಂಟರ್ನ್ಯಾಷನಲ್ ಫ್ಯಾಷನ್ show ಇದೆಯಲ್ಲ, ತುಂಬ ಯೂನಿಕ್ ಆಗಿ ಬಂದಿದೆ ಮತ್ತು ತುಂಬ ಚೆನ್ನಾಗಿ ನಡ್ಸ್ಕೊಡ್ತಾ ಇದ್ದಾರೆ rakshika ಅವರು. ಮುಂದೆ ಫ್ಯೂಚರಲ್ಲಿ ಇದೇ ಥರ ಇನ್ನೂ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಡೆವಲಪ್ ಆಗಲಿ ಅಂತ ನಾವು ಅವಳಿಗೆ ಆಶಿಸ್ತೀರಿ. ಮತ್ತು ನೀವೆಲ್ಲ ಮೀಡಿಯಾದವ್ರು ಕೂಡ ಅವ್ರಿಗೆ ತುಂಬ ಸಪೋರ್ಟ್ ಮಾಡಿ ಇನ್ನೂ ಎಂಕರೇಜ್ ಮಾಡಿದ್ರೆ ಅವಳು ಇನ್ನೂ ಮಾಡುವಂಥ ಕಾರ್ಯಕ್ರಮಗಳಲ್ಲಿ ಸ್ವಲ್ಪ ಯಶಸ್ಸಾಗಲಿ ಅಂತ ನಾನು ನಿಮ್ಮೆಲ್ಲ ಕೇಳ್ಕೊತೀನಿ.
ಸರ್, ನಾಳೆ ಮದುವೆ ಇಟ್ಕೊಂಡು ಈ ಥರ ನಿಮ್ಮ ಮನೆ ಕುಡಿಗೆ fashion show ಮಾಡ್ತಾ ಇರೋದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮ್ಗೆ ತೊಂದರೆ ಅನಿಸ್ಲಿಲ್ವಾ?
ಹಾಂ, ಹೌದು. ಇಲ್ಲ, ಆ್ಯಕ್ಚುಲಿ ಇದು ಅವಳ ಜೀವನನೂ ಇದೆ, ನನ್ನ ಜೀವನನೂ ಇದೆ. ಎರಡು ಜೀವನನೂ ಒಂದು ಸೇತುವೆ ಆಗಿ ಕಟ್ಕೊಂಡು ನಾವು ಜೀವನ ಕಟ್ಕೋಬೇಕು ಅಂತ ಅಂದ್ಕೊಂಡು ಇವತ್ತಿನ ದಿನ ನಾವು ಜೊತೆಯಲ್ಲಿ ನಾನು ನನ್ನ ಹೆಂಡತಿ ಇಬ್ಬರು ಸೇರಿ ಅವಳಿಗೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದೀರಿ. ಅವರು ಅವಳ ತಾಯಿ ಜೊತೆ ಸೇರ್ಕೊಂಡು ನಮಗೆ ಸಪೋರ್ಟ್ ಮಾಡಿ ನಮ್ಮ ಮದುವೆನ ನೀಟಾಗಿ, ಚೆನ್ನಾಗಿ, ಖುಷಿಯಾಗಿ, ಗ್ರ್ಯಾಂಡಾಗಿ ಮಾಡ್ಕೊಡ್ತಾ ಇದ್ದಾರೆ.
ಸೂಪರ್ ಸೂಪರ್. ನಿಮ್ಮ ಮದುವೆಗೆ ಇವ್ರ ಕಡೆಯಿಂದ ನಮ್ಮ ಕಡೆಯಿಂದ ಆರ್ಥಿಕ ಶುಭಾಶಯಗಳು.
ತುಂಬ thanks you.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಂತೋಷ್ ರೆಡ್ಡಿ ಅಂತ, business enterprise, model and actor and biker too. And first of all, I would like to say thank you so much for inviting me for this special special occasion called Unique International Fashion Week. And it's it's like uh, they're having they had a plans of uh, having a five sequence, five designer sequence, and as well as the pageant. Uh, I'm really enjoying it. Uh, uh, I hope like you know they like, like I said on the ramp. So at the end of the day, everyone is a winner. So don't please don't get disappointed. And it's always a chance, and it's always a learning. And um, I always, I want to tell you this. And as a fashion, always keep it as a more of a passion drive. It's not a bread and butter. So it's very competitive industry. Give you hundred percent and be successful. Thank you so much. ಈ ಮೀಡಿಯಾದವ್ರಿಗೂ ತುಂಬ thank you. <laughs> Thank you.
ಎಲ್ರಿಗೂ ನಮಸ್ಕಾರ. Today I walk the ramp for Unique International Fashion Week chapter two. So as you see, ನಾನಿವಾಗ ಒಂದು summer ಕಲೆಕ್ಷನಲ್ಲಿದ್ದೀನಿ and it is a cool trendy color, and we all walk for the ramp with a cool shades and we are all like a cool dude. ಡೈರೆಕ್ಟಾಗಿ ಗೋವಾ ಇಲ್ಲಾಂದರೆ ಪಾಂಡಿಯಿಂದ ಬಂದಂಗಿತ್ತು. ಸೊ ಈ ಲುಕ್ ನೋಡಿದಾಗ ನಿಮ್ಗೆಲ್ಲರಿಗೂ ಸಮ್ಮರಲ್ಲಿ ಬೇಸಿಗೆ ಹೀಟ್ನ ಹೀಗೆ ಬೀಟ್ ಮಾಡ್ತಾ ಇದೀವಿ ನಾವು. And I would like to thank Rashmika and Bakashali and Mirza Ali for giving this opportunity. So stay in style and make it as a confident style. Thank you.
Adi. So I would like to say thanks to Bakas Ali sir for wonderful, uh, you know, like fashion show, like runway fashion show, and they made a pageant, pageant fashion show.
Thank you so much. Model and pageant winner. So uh, today we are here at uh, for Unique International Fashion Week, and the choreography done by Miraj Ali. It was very wonderful walk for yeah. Tell me. So uh, our participation was wonderful. So we have walked for the summer fashion collection for Beyond Style Bakashali, and uh, this was very good opportunity to be here. Thank you.
Hi, Namaskara Ellarum. My name is Hayat Dikshit. So today I have worked for my designer Baksh Ali sir. Uh, for the chapter two, it was really great uh, show. It has done awesome work. Like it worked out really good. And uh, thank you so much, Mirza Ali sir. Uh, he has done the choreography for us. And we enjoyed it. The summer collection was awesome. I hope you all will have a look on it. Thank you so much.
Hi, this is Mary Anthony Royal. I'm a model, Mistress India Elegant twenty twenty-two. Today uh, we had a runway uh, fashion show for a summer collection. It's for a designer, a fabulous designer, Mirza Ali. ಅವ್ರಿಗೆ ನಾವಿವತ್ತು fashion walk ಮಾಡಿದ್ವಿ. So you can see the collection. It is so trendy and nice. And uh, it was for chapter two Unique uh, International Fashion Week. So I would like to thank uh, hmm, Mirza for the beautiful choreography and also uh, my uh, designer Baka sir for this opportunity. Thank you so much.
ಹಲೋ, ಹಾಯ್, ನಮಸ್ಕಾರ. ನನ್ನ ಹೆಸರು ಬಕಶಲಿ ಅಂತ, fashion designer. ಇವತ್ತು ಆ, rakshika ಅವರು ಆರ್ಗನೈಸ್ ಮಾಡಿದ್ರು ಒಂದು fashion show, fashion event. Actually it is a pageant. ಅದು ಬಂದ್ಬಿಟ್ಟು unique unique international fashion week ಅಂತ, ಚಾಪ್ಟರ್ ಟು. ಸೊ ಅದು ಇವತ್ತು ನೆಲಮಂಗಲಲ್ಲಿ ಆರ್ಗನೈಸ್ ಮಾಡಿದ್ರು. ತುಂಬ ಚೆನ್ನಾಗಿತ್ತು. ಫಾರ್ಮ್ ಹೌಸಲ್ಲಿ. ಡೈರೆಕ್ಟರ್ ಬಂದ್ಬಿಟ್ಟು ಮಿರ್ಜಾ ಅಲಿ ಅಂತ, ತುಂಬ ಚೆನ್ನಾಗಿ ಅವ್ರು ಡೈರೆಕ್ಷನ್ ಮಾಡಿದರು. ನಾವು ಬಂದ್ಬಿಟ್ಟು ಇಲ್ಲಿ ನಮ್ಮ ನಮ್ಮ ಡಿಸೈನಿಂಗ್ ಬಂದ್ಬಿಟ್ಟು ನಾವು ಇವತ್ತು summer ಕಲೆಕ್ಷನ್ ಅಂತ ಮಾಡಿದ್ವಿ, summer ಲುಕ್ ಅಂತ. ಸೊ ಯಾಕಂದರೆ ಇವಾಗ ಬಿಸಿಲುಗಾಲ ಬಂದ್ಬಿಟ್ಟಿದೆ, ತುಂಬ ಜಾಸ್ತಿ ಬಿಸಿಲಿದೆ. ಈಗ ಎಲ್ಲರೂ summer collections ನೋಡ್ತಾ ಇರ್ತಾರೆ. ಸೊ ಹಂಗಾಗಿ ನಾವು ಇವತ್ತು summer collections ನಾವು ಶೋಕೇಶ್ ಮಾಡಿದ್ದೀವಿ, ಯುನೀಕ್ ಆಗಿರುತ್ತೆ ಅಂತ. ಸೊ ಹಂಗಾಗಿ ತುಂಬ ಚೆನ್ನಾಗಿತ್ತು. ಆ ಈಗ pageant ನಡೀತಾ ಇದೆ. Pageant ಇವಾಗ ಪೆಜೆಂಟಲ್ಲಿ boys mister and miss category ಮಾತ್ರ ಇದೆ. ಮಿಕ್ಕಿದ್ದು ಬಂದ್ಬಿಟ್ಟು designer ಶೋನು ಇತ್ತು, ತುಂಬ ಚೆನ್ನಾಗಿತ್ತು. rakshika ಅವ್ರಿಗೆ ನಾನು ತುಂಬ thank you thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮಿರ್ಜಾ ಅಲಿಗೂ ಸಹ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಮ್ಮ show ಸ್ಟಾಪರ್ ಬಂದ್ಬಿಟ್ಟು ಪ್ರಿಯಾ ಪ್ರಶಾಂತ್ ಅಂತ. ಅವ್ರು ಸ್ವಲ್ಪ ಅರ್ಜೆಂಟ್ ಕೆಲಸ ಇತ್ತು ಅಂತ ಹೋಗ್ಬಿಟ್ರು. ಬಟ್ ತುಂಬ ಚೆನ್ನಾಗಿತ್ತು. ಅವ್ರು ಇದ್ದಿದ್ರೆ ಅವ್ರು ಚೆನ್ನಾಗಿ ಮಾತಾಡ್ತಾರೆ, ಈ ಚಾನಲ್ ಬಗ್ಗೆ ಗೊತ್ತಿದೆ ಅವ್ರಿಗೆ. ಸೊ ನಾನು thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.
So the entire fashion ಟೀಮ್ಗೆ all the very best, also ಮಾಡೆಲ್ಸ್ಗೆ all the best.